ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರ ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಗೆಲುವು ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಎಲ್ಲಾ ರೀತಿಲಿಂದ ನಿಮ್ಮನ್ನು ಗೆಲುವು ಕೊಟ್ಟು ನಿಮ್ಮ ಸಂಗಡ ಇದ್ದು ನಿಮಗೆ ಶಾಂತಿ ಸಮಾಧಾನ ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದೋಣ.
ಫಿಲಿಪ್ಪಿಯವರಿಗೆ 2ನೇ ಅಧ್ಯಾಯ 5ನೇ ವಚನ. ಕ್ರಿಸ್ತ ಯೇಸುವಿನಲ್ಲಿದ್ದಂತ ಮನಸ್ಸು ನಿಮ್ಮಲ್ಲಿಯೂ ಇರಲಿ.
ಆಮೇನ್. ಕ್ರಿಸ್ತ ಯೇಸುವಿನಲ್ಲಿ ಇದ್ದಂತ ಮನಸ್ಸು ನಿಮ್ಮಲ್ಲಿ ಇರಲಿ.
ಆಮೇನ್.
ದೇವರಿಗೆ ಸ್ತೋತ್ರ. ನಾವು ನಂಬದ್ ಮಾತ್ರ ಸಾಲದು, ನಾವು ನಂಬಿ ದೇವರಿಗೆ ಅದು ಸಾಲದು. ಅಲ್ಲೆಲೂಯಾ. ನಾವು ನಡ್ಕೊಂತೀವಿ ದೇವರಿಗೆ, ಅದು ಕೂಡ ಸಾಲದು. ನಾವು ಚರ್ಚಿಗೆ ಹೋಗ್ತೀವಿ, ಅದು ಕೂಡ ಸಾಲದು. ನಾವು ವಾಕ್ಯ ಓದ್ತೀವಿ, ಅದು ಕೂಡ ಸಾಲದು. ನಾವು ಉಪವಾಸ ಮಾಡ್ತೀವಿ, ಅದು ಕೂಡ ಸಾಲದು. ಮತ್ತೆ ಹೆಂಗ ಆತನ ಮನಸ್ಸು ನಂಬಲ್ಲಿ ಇರಬೇಕು. ಆತನ ಆತ್ಮ ರೀತಿಲಿಂತ ನಾವು ನಡೆಯೋರಾಗ್ಬೇಕು. ಆ ಪವಿತ್ರಾತ್ಮನ ಮಾತುಗಳನ್ನು ಕೇಳಬೇಕು. ಆ ಪವಿತ್ರಾತ್ಮ ಏನ್ ನಮ್ಮೊಟ್ಟಿಗೆ ಮಾತಾಡ್ತಾನೋ ಅದ್ರ ತಕ್ಕಂತ ನಾವು ನಡೀತಾ ಹೋದ್ರೆ ತಂದೆಗೆ ಮಹಿಮೆ ಆಗ್ತದ. ನಾನ್ ನಂಬುತ್ತೀನಿ ದೇವರಿಗೆ, ನಂಬೋರು ಮಸ್ತ್ ಮಂದಿ ಯಾರ? ಅಲ್ಲಲ್ವೇ? ನಾ ಚರ್ಚಿಗೆ ಹೋಗ್ತೀನಿ, ಅನೇಕ ಮಂದಿ ಆ ಚರ್ಚಿಗೆ ಹೋಗ್ತಾರೆ. ಬದಲಾವಣೆ ಬೇಕು, ಆತನ ಮನಸ್ಸು ನಂಬಲ್ಲಿ ಇರಬೇಕು. ಕ್ರಿಸ್ತ ಯೇಸುವಿನ ಮನಸ್ಸು ಇದ್ದಂತ ನಂಬಲ್ಲಿ ಕೂಡ ಇರಬೇಕು. ಆತನಲ್ಲಿ ಯಾವ ಮನಸ್ಸಾದ? ಪರಲೋಕದ ಸುವಾರ್ತೆ ಸಾರದ ಮನಸ್ಸು ಮಾತ್ರ. ಈ ಭೂಮಿಗೆ ಬಂದ ಮ್ಯಾಗ ಏನ್ ಮಾತಾಡ್ತಿದ್ದ ಯೇಸು ಸ್ವಾಮಿ? ಪರಲೋಕದ ಸುವಾರ್ತನೆ ಸಾರ್ತಿದ್ದ. ಪರಲೋಕದ ಸುವಾರ್ತೆ ಸಾರ್ತಾ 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 ರೋಗ ಇದ್ದವರಿಗೆ ಬಿಡುಗಡೆ ಕೊಡ್ತಿದ್ದ. ಪರಲೋಕದ ಸುವಾರ್ತೆ ಸಾರ್ತಾ ಸಾರ್ತಾ ದುಷ್ಟಾತ್ಮಲಿಂತ ಬಿಡುಗಡೆ ಕೊಡ್ತಿದ್ದ. ಪರಲೋಕದ ಸುವಾರ್ತೆ ಸಾರ್ತಾ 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 ಸತ್ತವರಿಗೆ ಬಿ ಎಬ್ಬಿಸ್ತಿದ್ದ. ಆಮೇಲೆ ಏನ್ ಮಾತಾಡ್ತಿದ್ದ? ಪರಲೋಕದ ಮಾತಾಡ್ತಿದ್ದ, ತಂದೆ ಬಗ್ಗೆ ಮಾತಾಡ್ತಿದ್ದ. ಮನಸ್ಸು ಎಲ್ಲಿಗಿತ್ತು? ಈ ಭೂಲೋಕಕ್ಕೆ ಬಂದಿದೆ, ಈ ಭೂಲೋಕದಾಗ ಮನಸ್ಸಿಟ್ಟಿಲ್ಲ, ಪರಲೋಕದಾಗ ಮನಸ್ಸಿಟ್ಟಿದ. ದೇವರಂತಿದ್ದ, ನಾ ಇಲ್ಲೇ ಅಲ್ಲ, ನನ್ನ ರಾಜ್ಯ ಇಲ್ಲದಲ್ಲ, ಈ ಲೋಕದಾಗ ನನ್ನ ಮನಸ್ಸಿಲ್ಲ, ಒಟ್ಟ ದೇವರಿಗೆ ಇಲ್ಲಿ ಮನಸ್ಸಿಲ್ಲ. ಹಾಲೆಲೂಯಾ. ದೇವರಂತ ನನ್ನ ವಾಕ್ಯದಾಗ ಬರೆಯಲ್ಪಟ್ಟದ, ನಾನು ಇಲ್ಲ, ನನ್ನ ರಾಜ್ಯ ಇಲ್ಲದಲ್ಲ, ಪರಲೋಕದ್ಲಿಂತ ಬಂದವ. ಎಲ್ಲಿಂದ ಬಂದ ದೇವರು? ಪರಲೋಕದ್ಲಿಂತ ಬಂದ. ಹಾಲೆಲೂಯಾ. ಇಲ್ಲಿಂದಲ್ಲ, ಅಥವಾ ಮನಸ್ಸತ್ತಿಂದ ಇಲ್ಲಿದ್ದಿಲ್ಲ, ಪರಲೋಕದ ಕಡೆಗೆ ಇತ್ತು. ಹಾಲೆಲೂಯಾ. ನಮ್ಮ ಮನಸ್ಸು ಪರಲೋಕ ಕಡೆಗೆ ಇರಬೇಕು, ತಂದೆ ಕಡೆಗೆ ಇರಬೇಕು, ಯೇಸು ಸ್ವಾಮಿ ಕಡೆಗೆ ಇರಬೇಕು, ಪವಿತ್ರಾತ್ಮನ ಕಡೆಗೆ ಗಮನ ಕೊಡಬೇಕು. ಏನು ಹೇಳ್ತಾನೋ ಅದು ನಾವು ಮಾಡ್ತಾ ಹೋಗ್ಬೇಕು. ನಮಗೆ ದೇವರಾತ್ಮ ಏನ್ ಹೇಳ್ತಾನೋ ಅದು ನಾವು ಮಾಡ್ಬೇಕು. ನಮ್ಮ ಮನಸ್ಸು ದೇವರ ಕಡೆಗೆ ಇರಬೇಕು. ನಮ್ಮ ಮನಸ್ಸು ದೇವರ ಕಡೆಗೆ ಇರ್ಲಿಲ್ಲ ಅಂತಂತಂದ್ರೆ ನಾವು ಸುಮ್ನೆ ನಂಬಿದ್ರೆ ವ್ಯರ್ಥ. ನಾವು ನಂಬುತ್ತೀವಿ, ನಾವು ಚರ್ಚಿಗೆ ಹೋಗ್ತೀವಿ, ವಾಕ್ಯ ಓದ್ತೀವಿ, ಆಯ್ತು, ಇಷ್ಟು ಪರವಾಗಿಲ್ಲ, ಒಳ್ಳೇದು, ಇದಕ್ಕೇನು ತಪ್ಪೇನಿಲ್ಲ, ಒಳ್ಳೇದು. ನಾವು ಉಪವಾಸ ಮಾಡ್ತೀವಿ, ಒಳ್ಳೇದು, ಇದು ಬಿ ಒಳ್ಳೇದು. ಆದ್ರೆ ದೇವರ ಮನಸ್ಸು ನಮ್ಮಲ್ಲಿ ಕೂಡ ಇರಬೇಕು.
ಪರಮಾತ್ಮನ ಮನಸ್ಸು ಹೆಂಗಿರ್ಬೇಕ್ರಿ? ಹೆಂಗ್ರೆ? ಪವಿತ್ರಾತ್ಮ ನಮ್ಮೊಳಗಡೆ ಬರ್ತಾನಂತ ಸಹಾಯಕನು ನಮಗ ಕಲಿಸ್ತಾ ಬರ್ತಾನ ಮಗಳೇ, ನಮಗ ಕಲಿಸ್ತಾ ಬರ್ತಾನ ಮಗನೇ. ಹಲ್ಲೆಲೂಯಾ. ಆ ಮನಸ್ಸು ನಮ್ಮಲ್ಲಿ ಬಂದಾಗ ನಾವ್ ಯಾ ಲೋಕದ ಮಾತಾಡ್ತೀವಿ? ನಾವು ಪರಲೋಕದ ಮಾತಾಡ್ತೀವಿ. ಆ ಮನಸ್ಸು ನಮ್ಮ ಹತ್ರ ಬಂದಾಗ ನಾವ್ ಏನ್ ಮಾತಾಡ್ತೀವಿ? ತಂದೆಗೆ ಮಹಿಮೆ ಆಗೋದು ಮಾತಾಡ್ತೀವಿ. ಆ ಮನಸ್ಸು ನಮ್ಮಲ್ಲಿ ಬಂದಾಗ ನಾವ್ ಏನ್ ಮಾಡ್ತೀವಿ? ವಾಕ್ಯ ಓದ್ತೀವಿ. ಆ ಮನಸ್ಸು ನಮ್ಮಲ್ಲಿ ಬಂದಾಗ ನಾವು ರೋಗದಾಗಿದ್ದವರಿಗೆ ನಾವು ಪ್ರಾರ್ಥನೆ ಮಾಡತ್ತೀವಿ, ದುಷ್ಟಾತ್ಮದಾಗಿದ್ದವರಿಗೆ ನಾವು ಪ್ರಾರ್ಥನೆ ಮಾಡ್ತೀವಿ. ಆ ಮನಸ್ಸು ಇದ್ದಂಗ ತಂದೆಯ ಮನಸ್ಸು ನಮ್ಮೊಳಗಡೆ ಇರಬೇಕು, ಕ್ರಿಸ್ತನ ಮನಸ್ಸು ನಮ್ಮೊಳಗಡೆ ಇರಬೇಕು. ಆತನಲ್ಲಿ ಇದ್ದಂತ ಮನಸ್ಸನ್ನೇ ನಮ್ಮ ಮನಸ್ಸು ಪದೇ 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 ಲೋಕದ ಕಡೆಗೆ ಹೋಗ್ತದ. ನಾವು ಚೇಂಜ್ ಮಾಡ್ಕೋಬೇಕು ಅದನ್ನ. ನಮ್ಮ ಮನಸ್ಸು ಲೋಕದ ಕಡೆಗೆ, ಜ್ಞಾನ ಬುದ್ಧಿ ಆ ಕಡೆ ಹೋಗ್ತದ, ನಮ್ಮ ಮನಸ್ಸು ಆ ಕಡೆ ಎಳಿತದ. ನಾವು ಆ ಕಡೆ ಗಮನ ಕೊಡಬಾರ್ದು, ನಾವು ದೇವರ ಕಡೆಗೆ ಗಮನ ಕೊಡ್ಬೇಕು. ಶೈತಾನನು ಎಳಿತಾ ಹೋಗ್ತಾನ, ದೇವರ ಈ ಕಡೆ ತಿರುಸ್ತಾ ಬರ್ತಾನ. ಹಲ್ಲೆಲೂಯಾ. ಈಗಲಾದರೂ ದೇವರ ಕಡೆಗೆ ತಿರುಗಬೇಕು ನೀವು. ಮನಸ್ಸು ಲೋಕದ ಕಡೆಗೆ ಹೋಗ್ಬಾರ್ದು, ನಿಮ್ಮ ಮನಸ್ಸು ದೇವರ ಕಡೆಗೆ ಬರಬೇಕು. ನಿಮ್ಮ ಮನಸ್ಸು ಎಳಿತದ, ನಡಿ ಲೋಕ ಕಡೆಗೆ ಹೋಗಮು, ಅದು ತಿಂದು ನೋಡಮು, ಇದು ಮಾಡಿ ನೋಡಮು, ಇದು ತಗೊಂಡು ನೋಡಮು, ಇದು ಕೊಟ್ಟು ನೋಡಮು. ನಿಮ್ಮ ಮನಸ್ಸು ಮಾಡಂಗ ಅದು ಆಗ್ತದ ಶೈತಾನನು. ಆದ್ರೆ ನಿನ್ನ ಮನಸ್ಸು ಯಾರಂಗಿರ್ಬೇಕು? ಕ್ರಿಸ್ತ ಯೇಸುವಿನಲ್ಲಿ ಇದ್ದಂತ ಮನಸ್ಸು ನಿಮ್ಮಲ್ಲಿ ಇರಬೇಕು. ಆ ಶೈತಾನ ಆಗ್ತದ, ನಿನ್ನ ಮನಸ್ಸು ಕೆಡ್ಸಕ ಬರ್ತದ, ನಿನ್ನ ಮನಸ್ಸು ಕೆಡ್ಸಕ ಬರ್ತದ. ದೆವ್ವ ಲೋಕದ ಕಡೆಗೆ ಗಮನ ಕೊಟ್ಟು ನೋಡುವಂತದ, ಅವ್ರಿಗೆ ಹಿಂಗ್ ಮಾಡಿ ನೋಡು ಅಂತದ, ಅವ್ರಿಗೆ ಹಿಂಗ್ ಮುಟ್ಟಿ ನೋಡು ಅಂತದ, ಅದು ತಗೊಂಡು ನೋಡು, ಇದು ತಿಂದು ನೋಡು, ಅಲ್ಲಿಗೆ ಹೋಗಿ ಬಂದು ನೋಡು, ಇಲ್ಲಿಗೆ ಹೋಗಿ ನೋಡು, ಇಲ್ಲಿ ಬಾ, ಅದು ಮಾಡು, ಇದು ತಗೋ. ಶೈತಾನನ ತಲೆಗೆ ಹಾಕಿ ನಿನ್ನ ಮನಸ್ಸು ಕೆಡಿಸ್ತಾ ಬರ್ತದ. ನೀನು ಧೈರ್ಯವಾಗಿರಬೇಕು, ನೀನು ದೃಢವಾಗಿರ್ಬೇಕು. ಯಾಕಂದ್ರೆ ನಿನ್ನಲ್ಲಿ ಯಾರ ಮನಸ್ಸು ಅದ? ಕ್ರಿಸ್ತ ಯೇಸುವಿನಲ್ಲಿ ಇದ್ದಂತ ಮನಸ್ಸು ನಿಮ್ಮಲ್ಲಿ ಇರಿದ್ರೆ ನೀವು ಜಯವಂತರು. ಇಲ್ಲ ಅಂತಂದ್ರೆ, ಲೋಕದಾಗಿದ್ರೆ ಅಂತಂದ್ರೆ ಏನು ಆಗೋದಿಲ್ಲ, ಅದು ಸೋತು ಬಿಡ್ತೀರಿ. ದೆವ್ವ ಗೆದಿತದ, ನೀವು ಸೋಲ್ತ್ರಿ. ನಾವು ದೆವ್ವನ ಸೋಲ್ಸ್ಬೇಕು, ದೇವರಿಗೆ ಮಹಿಮೆ ಆಗಬೇಕು. ನಾವು ದೆವ್ವದ ಮಾತು ಕೇಳಬಾರ್ದು, ನಾವು ದೇವರ ಮಾತು ಕೇಳಬೇಕು. ನಮಗೊಂದು ದೇವ್ರ ಗೆಲುವು ಕೊಟ್ಟನ, ಗೆಲುವು ಏನಾದಂತಂದ್ರೆ ದೆವ್ವಗ್ ಓಡ್ಸೋದಾದ, ಗೆಲುವು ಏನಾದಂತಂದ್ರೆ ದೆವ್ವಕ್ಕೆ ತುಳಿಯೋದಾದ. ಅದು ದೇವ್ರು ಇದ್ದ ಮಾಡ್ತಾನ, ಇದ್ದ ದೇವರದಾದ. ನೀನು ಮನಸ್ಸು ಕೆಡ್ಸ್ಕೋಬಾರ್ದು, ನೀನ್ ದೃಢವಾಗಿ ನಿಂದಿರ್ಬೇಕು. ನಿನ್ನ ಮನ್ಸು ಆ ಕಡೆ ಈ ಕಡೆ ಓಡಿಸ್ಬಾರ್ದು. ಆಗ್ತದೋ ಇಲ್ಲೋ, ಆಗ್ತದೋ ಇಲ್ಲೋ. ಅರೆ, ನಿನ್ನ ದೇವರಲ್ಲಿ ಇರೋದಂತ ಮನಸ್ಸು ನಿಮ್ಮಲ್ಲಿ ಇರ್ಬೇಕು. ದೃಢವಾಗಿ ನಿಂತ್ರೆ ಅದು ಖಂಡಿತ ಆಗ್ತದ.
ಆಮೆನ್. ಹಲ್ಲೆಲೂಯಾ.
ಅಲ್ಲಿಗೆ ಹೋಗಂದೆ, ಇಲ್ಲಿಗೆ ಹೋಗಂದೆ, ಇಲ್ಲಿಗೆ ಹೋಗಂದೆ, ಅಲ್ಲಿಗೆ ಹೋದ, ಯಾಕೆ ಅಲ್ಲಿ ಇಲ್ಲಿ ತಿರುಗ್ತೀನಿ? ನಿನ್ನ ದೇವರು ನಿನ್ನಲ್ಲಿ ಆನ, ಸಮಾಧಾನ ಇರು. ನಿನ್ನ ಮನಸ್ಸು ಆ ಕಡೆ ಈ ಕಡೆ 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 ಓಡಾಡಕತ್ತದಂದ್ರೆ ನಿನ್ನ ಮನಸ್ಸಿಗೆ ನೀನ್ ಹೇಳ, ನನ್ನ ಮನವೇ ದೇವರನ್ನು ನಂಬಿ ಶಾಂತವಾಗಿರು.
ಶಾಂತಿ ಆಗ್ತದ, ಅದು ಸಮಾಧಾನ ಆಗ್ತದ. ಅದರಲ್ಲಿ ಬದಲಾವಣೆ ಉಂಟಾಗ್ಬೇಕು, ನಿನ್ನ ಮನಸ್ಸಲ್ಲಿ ಬದಲಾವಣೆ ಉಂಟಾಗ್ಬೇಕು. ದೇವರ ಮಕ್ಕಳೇ, ನಿಮ್ಮ ಮನಸ್ಸು ಆ ಕಡೆ ಈ ಕಡೆ ಹೊಡೆದು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಇದಾಗ್ಬಾರ್ದು. ದಿಡುವಾಗಿ ನಿಂದರು, ನಿನ್ನ ಕರ್ತನಾದ ಯೇಸು ಕ್ರಿಸ್ತನು ನಿನ್ನನ್ನು ಜಯ ಕೊಡ್ತಾನ. ಆಮೇನ್. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸಿ.
ಫಿಲಿಪ್ಪರ ಸ್ವಾಮಿ 2ನೇ ಅಧ್ಯಾಯ.
ಎಸ್ ಪ್ರಭು, ಸ್ತೋತ್ರ.
ಕ್ರಿಸ್ತ ಯೇಸುವಿನಂತ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಎಂಬ ತಂದೆಯಾದ ದೇವ ಕರ್ತನೇ, ನಿನ್ನ ಮನಸ್ಸು ಎಲ್ಲರಲ್ಲಿ ಉಂಟಾಗ್ತದಕ್ಕಾಗಿ ಸ್ತೋತ್ರ.
ಆಮೇನ್. ದೇವರಿಗೆ ಸ್ತೋತ್ರ. ಯೇಸು ಸ್ತೋತ್ರ.
ಕ್ರಿಸ್ತ ಯೇಸುವಿನಂತ ಮನಸ್ಸು ಪ್ರತಿಯೊಬ್ಬರಲ್ಲಿರುವಂತೆ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಈ ವಾಕ್ಯದ ಮುಖಾಂತರ ಪ್ರತಿಯೊಬ್ಬರ ಮನಸ್ಸು ಬದಲಾವಣೆ ಆಗ್ಬೇಕು. ಎಲ್ಲರ ಮನಸ್ಸು ನಿನ್ನನ್ನೇ ನಂಬುವಂತೆ ಸಹಾಯ ಮಾಡು ಕರ್ತನೇ, ಸ್ತೋತ್ರ. ಈ ವಾಕ್ಯ ಎಲ್ಲರ ಜೀವನದಲ್ಲಿ ನೆರವೇರುವಂತೆ ಆಶೀರ್ವಾದ ಮಾಡುವಂತೆ ಎಂಬುದಾಗಿ ನಜರೇತನ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ.
ಆಮೇನ್. Praise the Lord, praise the Lord.